Delhi Capitals ವಿರುದ್ಧ ಲಕ್ನೋ ಸೂಪರ್ ಜೈಂಟ್ಸ್ ನಿನ್ನೆ ನಡೆದ ಪಂದ್ಯದಲ್ಲಿ ಟ್ರಿಸ್ಟಾನ್ ಸ್ಟಬ್ಸ್ ಮತ್ತು ಅಭಿಷೇಕ್ ಪೋರೆಲ್ ಅವರ ಅರ್ಧಶತಕಗಳು ಡಿಸಿ ಮಧ್ಯಮ ಓವರ್ಗಳ ನಿಧಾನಗತಿಯನ್ನು ಎದುರಿಸಲು ಸಹಾಯ ಮಾಡಿತು ಮತ್ತು ಡಿಸಿ ವಿರುದ್ಧ 208/4 ಸ್ಕೋರ್ಗಳನ್ನು ತಲುಪಿತು. ಇದಕ್ಕೆ ಪ್ರತ್ಯುತ್ತರವಾಗಿ ಇಶಾಂತ್ ಶರ್ಮಾ ಮತ್ತು ಅಕ್ಷರ್ ಪಟೇಲ್ 19 ರನ್ಗಳ ಗೆಲುವಿಗೆ ನೆಲೆಗೊಳ್ಳುವ ಮೊದಲು ಅಗ್ರ ಕ್ರಮಾಂಕವನ್ನು ಅಲುಗಾಡಿಸಿದ್ದರಿಂದ ಎಲ್ಎಸ್ಜಿ ಚೇಸ್ ನಡೆಯಲಿಲ್ಲ. ನಿಕೋಲಸ್ ಪೂರನ್ ಮತ್ತು ಅರ್ಷದ್ ಖಾನ್ ಅವರಿಂದ ಪ್ರತಿ ದಾಳಿ ಅರ್ಧಶತಕಗಳು ಪುನರಾಗಮನದ ಹೋಲಿಕೆಯನ್ನು ಒದಗಿಸಿದವು. ನಿನ್ನೆ ಐಪಿಎಲ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ಎರಡೂ ತಂಡಗಳು ಐಪಿಎಲ್ 2024ರ ಪ್ಲೇ ಆಫ್ನಲ್ಲಿ ಸ್ಥಾನ ಪಡೆಯುವ ನಿರೀಕ್ಷೆಯೊಂದಿಗೆ ಗೆಲುವಿನ ಬೆನ್ನತ್ತಿದವು.